ನಮಸ್ಕಾರ ರೀ, ನಾವು ನಮ್ಮ ಶೌಕತ್ ಬೈ ಮ್ಯಾಚ್ ಆಡಕ್ಕೆ ಬಂದೀವಿ, ಕ್ರಿಕೆಟ್ ಮ್ಯಾಚ್. ನಮ್ಮ ಶೌಕತ್ ಬೈ ಸಣ್ಣ ಹುಡುಗರ ಬ್ಯಾಟಿಂಗ್ ಮಾಡತ್ತಾರು. ನಮ್ಮ ಹುಡುಗರೆಲ್ಲ ಬ್ಯಾಂಕ್ ಕ್ರಿಕೆಟ್ ಆಡತ್ತಾವ ನೋಡ್ರಿ ಇಲ್ಲಿ. ಸಣ್ಣ ಹುಡುಗರು ಆಡಿನ ಕನ್ನಡ ಶಾಲೆನ ಚೆಂಡು ಹುಡ್ಕಾಡೋದು ಬಿಟ್ಟೆ ಅಲ್ಲ ನೋಡ್ರಿ. ಇವ ಹುಡ್ಕಾಡತ್ತೇನ್ರಿ, ಚೆಂಡು ಸಿಗವಲ್ತು. ಇವರು ನೆಕ್ಸ್ಟ್ ಲೆವೆಲ್ ಪ್ಲೇಯರ್ಸ್ ಇವರು.
ಗಲ್ಲಿ ಕ್ರಿಕೆಟ್.
ಗಲ್ಲಿ ಕ್ರಿಕೆಟ್.
ಒಬ್ಬ ಚೆಂಡು ಹುಡುಕ್ಯಾಡಕ್ತಾನ, ಒಬ್ಬ ಬಾಲ್ ಹುಡುಕ್ಯಾಡಕ್ತಾನ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಒಬ್ಬ ಚೆಂಡು ಹುಡುಕ್ಯಾಡಕ್ತಾನ, ಒಬ್ಬ ಬಾಲ್ ಹುಡುಕ್ಯಾಡಕ್ತಾನ.
ಇಬ್ಬರಿಗೂ ಸಿಗವಲ್ತು.
ಒಬ್ಬ ಬ್ಯಾಟ್ ತಗೊಂಡ ಒಳಗ್ ಹಾಕಾಕನ. ತಂಪು ತಂಪು ನೀರದ.
ಆದ್ರೂ ಸಿಗವಲ್ತು ನೋಡ್ರಿ ಚೆಂಡು, ಎಷ್ಟು ಹುಡ್ಕ್ಯಾಡ್ರು ಅವ.
ಎಲ್ಲಿ ಹೋತು ಬೇ ಚಂಡ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸ್ವಿಮ್ಮಿಂಗ್ ಪೂಲ್ ಐತ್ರಿ, ಹೊರಗ್ ಬರುನ್ರಿ. ಮತ್ತೆಲ್ಲರೂ ಬಿದ್ದು ಭೇಟಿ ಆದ್ರ ಎಲ್ಲ ಅರ್ಬಿ ಹೊಲಸ.
ಈ ನೀರ್ ಎಲ್ಲಿಯೂ ಬರ್ತಾವಂದ್ರ ಅಲ್ಲಿ ಒಂದ ಅಲ್ಲಿ ಐತಿ ನೋಡ್ರಿ, ಅಲ್ಲಿ ಬರ್ತಾವ ನೀರು.
ಪೈಖಾನೆ ಐತ್ರಿ.
ಅಡ್ಡಾಡಿದಪ್ಪ, ಎಲ್ಲ ಥರ ಅಡ್ಡಾಡಿದಿ ಕರೆ ಅದೇನು ಒಟ್ಟು.
ಸಿಕ್ತ ಸಿಕ್ತ.
Congratulation brother, congratulation.
ಆಗಿದ್ರಿ ನಮ್ ಇವ್ ಮಾಡ್ಯಾನ್ರಿ.
ಅಂತ ನಮ್ಮ ಹುಡುಗರು ಬಾಲ್ ಹುಡುಕಾಡಿದ್ರಿ. ಇನ್ನು ಮಾತ್ ಮ್ಯಾಚ್ ಸ್ಟಾರ್ಟ್ ಮಾಡ್ತಾರೇನ?
ಸಾಕ್ರಿ.
ಟೈಮ್ ಹೊಡ್ತಂದ್ರೇನ?
ಟೈಮ್ ಮಾಡ್ರಿ, ಚಾ ಕುಡಿಬೇಕಿಲ್ಲ ರೀ.
ಚಾನಲ್ ಸ್ಯಾಕ್ರಿಫೈಸ್ ಮಾಡಿರ್ತೇವೆ.
ಸಬ್ಸ್ಕ್ರೈಬ್, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಕೊಡ್ರಿ, ಎಲ್ಲ ಕೊಡ್ರಿ.
ನಮ್ಮದು ಇವತ್ತ ಸೂಪರ್ ಮಾರ್ಕೆಟ್ ಒಳಗೆ ಸಂತಿಗೆ ಬಂದೀವಿ. ಬಜೆ. ಈಗ ಏನು ಮಾಡ್ತಾನ ಶೌಕತ್ನ ತೋತ್ನಿದ್ರಾಗ. ನಮಸ್ಕಾರ ಕಾಕ, ಇವತ್ತು ವಿಶೇಷ ಏನಂದ್ರ ನಮ್ಮ ದಾದಾ ಬಂದ ನಮ್ಮ ಜೊತೆ ಇವತ್ತು ಗ್ರೌಂಡಿಗೆ.
ಯಾರು ಗೊತ್ತಾರ?
ದಾಜನ ಜೊತೆ ಗ್ರೌಂಡ್ ಹೊಂಟಿವಿ ಈಗ. ಹಂಗ ನಮ್ಮ ಶೌಕತ್ ಬೈ ನಮ್ಮ ಕೂಡ ಜಾಯ್ನ್ ಆಗ್ಯಾರು. ಡಕಾಕ್ ಟ್ರೈ ಮಾಡ್ರಿ, ಬಿಡಂಗಿಲ್ಲ. ಧನ್ಯವಾದಗಳು. ಇವತ್ತು ನೋಡ್ರಿ ಗ್ರೌಂಡಿಗೆ ನಾವು ಕಾಲ್ಸಿಲ್ದ ಬೂಟ್ ಹಾಕೊಂಡ್ ಬಂದೀವಿ. ಹಂಗ ನಮ್ಮ ಮಹೇಶ್ ದಾದಾನು ಬಂದ ನಮ್ಮ ಕೂಡ. ಹಂಗ ನಮ್ಮ ಶೌಕತ್ ಬೈ, ಅಸ್ಲಾಂ ಬೈ ಅಟ್ರು ಕೂಡಿ ಬಂದೀವಿ. ಬರೀ ಗ್ರೌಂಡ್ನಾಗ ಹೋಗಿ ಪದಶ್ರೀ ರನ್ನಿಂಗ್ ಮಾಡ್ಕೊಂಡ ವಾಪಸ್ ರೂಮಿಗೆ ಹೋಗೋಣ.
ಇದು ನಮ್ಮ ಮಣಿದೇವ್ರಿ ಇದ ಆಗಾಗ ಅಟ್ಟ ದರ್ಶನ ಕೊಡತ್ರಿ ನಮಗೆ. ಬಾಯಲ್ಲಿ ಮಾತಾಡ್ರಿ.
ಫ್ರೆಂಡ್ಸ್, ನನ್ನ ಕಾಲಲ್ಲಿ ಮಾತಾಡ್ತಾ ಇದ್ದೀನಿ, ಆಮೇಲೆ ನಿಮ್ಮ ಜೊತೆ.
ಫ್ರೆಂಡ್ಸ್, ಇವ್ರಿಗೆ ನಾವು ಬಾಯಲ್ಲಿ ಮಾತಾಡಿ ಅಂತ ಹೇಳ್ತಾ ಇದೀವಿ, ಆದ್ರೂ ಇವರು ಕಾಲಲ್ಲೇ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಯಾವ ಇವು ಇವೆಲ್ಲ? It is not makes no sense.
ಕಾಲ್ನ ಪಿಕ್ ಮಾಡಿದೀವಿ ಸರ್, ನಾವು ಹಿಂಗೆಲ್ಲ ಮಾತಾಡಲ್ಲ.
WhatsApp problem.
Please don't touch me.
Oh my god, ನಮ್ಮ ಕರಿಯಪ್ಪನವ್ರು ಎಂತ ಎಂತ ಇಂಗ್ಲೀಷ್ ಮಾತಾಡ್ತಿದ್ದಾರೆ ಸ್ವಾಮಿ. ಹಾಂ, ಅವಶ್ಯವಾಗಿ ಸಮಾಧಾನ.
ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಹೇ, silent, silence.
Your attention, please. Here we meet once again.
ಅಷ್ಟೇ.